ಬೊಡ್ಡೆಯ ಸೀಳಿನಲ್ಲಿ ಕೂತ ಕೋತಿ ಬಾಲ ಸಿಲುಕಿಸಿಕೊಂಡ ಕತೆ ನಿಮಗೆ ಗೊತ್ತಾ? ಹಾಗೇ ಆಗಿದೆ ಇವತ್ತು ಬಿ ಎಸ್ ಯಡಿಯೂರಪ್ಪ ಹಾಗೂ ಎಚ್ ಡಿ ಕುಮಾರಸ್ವಾಮಿಯವರ ಕತೆ. ಕೊಡಲಿಯಿಂದ ಬೊಡ್ಡೆ ಒಡೆಯುವವರು ಆರಂಭಿಕ ಸೀಳಿನ ಮಧ್ಯದಲ್ಲಿ ಕಟ್ಟಿಗೆಯ ತುಂಡನ್ನು ತುರುಕಿಸಿಡ್ತಾರೆ. ಆ ಅಗಲದ ಸೀಳಿನಲ್ಲಿ ತನ್ನ ಬಾಲವನ್ನು ಇಟ್ಟ ಕೋತಿ ಸೀಳಿನಲ್ಲಿದ್ದ ಕಟ್ಟಿಗೆಯ ತುಂಡನ್ನು ತೆಗೆಯುತ್ತದೆ ಮತ್ತು ತನ್ನ ಆ ಬಾಲವನ್ನು ಸಿಲುಕಿಸಿಕೊಂಡು ಒದ್ದಾಡ್ತದೆ. ಬೊಡ್ಡೆಯ ಸೀಳಿನಲ್ಲಿ ಇಟ್ಟ ಕಟ್ಟಿಗೆಯನ್ನು ತೆಗೆದು ಸಿದ್ದರಾಮಯ್ಯರನ್ನು ಸಿಲುಕಿಸಲು ಹೋಗಿದ್ದ bjp ಮತ್ತು ಜೆ ಡಿ ಎಸ್ ನಾಯಕರು ತಮ್ಮದೇ ಬಾಲ ಸಿಲುಕಿಸಿಕೊಂಡು ಕೋತಿಯಂತೆ ಒದ್ದಾಡುವಂತಾಗಿದೆ.
ಲೋಕಾಯುಕ್ತದಲ್ಲಿ ಬಹಳಷ್ಟು ಜನ ಸಾಮಾಜಿಕ ಕಾರ್ಯಕರ್ತರು, ಕೆಲವು ರಾಜಕಾರಣಿಗಳು ಕೂಡ ಭ್ರಷ್ಟಾಚಾರದ ಬಗ್ಗೆ ಹಲವಾರು ದೂರುಗಳನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಇದು ಹಿಂದಿನಿಂದಲೂ ಸಲ್ಲಿಸ್ತಾ ಬಂದಿರತಕ್ಕಂಥದ್ದು. ಆದರೆ ಬಹಳ ಇತ್ತೀಚೆಗೆ ನಮಗೆ ತಿಳಿದು ಬಂದಂಥ ವಿಷಯ ಅಂತಂದ್ರೆ, ಎರಡು ಸಾವಿರದ ಹತ್ತರಲ್ಲಿ ದಾಖಲಾದಂಥ ಪ್ರಕರಣಗಳನ್ನ ಇದುವರೆಗೂ ಕೂಡ ವಿಲೇವಾರಿ ಮಾಡ್ದಲೆ ಅಥವಾ ಯಾವುದೇ ತನಿಖೆ ನಡೆಸದಲೇ ಹಾಗೆ ಲೋಕಾಯುಕ್ತ ಕಚೇರಿಯಲ್ಲಿ ಅದು ಉಳಿದಿರ್ತಕ್ಕಂಥದ್ದು. ಅದು ಇನ್ನೊಂದು ಬಹಳ ಆಶ್ಚರ್ಯಕರವಾದ ಸಂಗತಿ ಅಂತಂದ್ರೆ, ಅದರಲ್ಲಿ ಇಬ್ಬರು ಹಿರಿಯ ಕಾ ನಾಯಕರು, ರಾಜಕೀಯ ನಾಯಕರು ಹಾಕಿರ್ತಕ್ಕಂಥದ್ದು, ವಿ ಎಸ್ ಉಗ್ರಪ್ಪನವರು ಮತ್ತೆ ಬಿ ಎಲ್ ಶಂಕರ್ ಅಂತ, ಬಿ ಎಲ್ ಶಂಕರ್ ಅವರು ಏನ್ ಮಾಡಿದ್ದಾರೆ, ಯಡಿಯೂರಪ್ಪನವರು, ಅಶೋಕ್, ಇವರು ಶೋಭಾ ಕರಂದ್ಲಾಜೆ, ಈ ರೀತಿ ಒಂದು ಹತ್ತು ಜನದ ವಿರುದ್ಧ ಭೂ ಹಗರಣದ ಬಗ್ಗೆ ದೂರನ್ನ ಎರಡ್ ಸಾವಿರದ ಹತ್ತರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ದೂರನ್ನು ಕೊಟ್ಟರು ಕೂಡ ಇದುವರೆಗೂ ಕೂಡ ಯಾವುದೇ ತನಿಖೆಯನ್ನು ಮಾಡದಲೆ ಲೋಕಾಯುಕ್ತದಲ್ಲಿ ಪೆಂಡಿಂಗ್ ಇಟ್ಟಿರ್ತಕ್ಕಂಥದ್ದು. ಅಂದ್ರೆ ಈ ರೀತಿ ಲೋಕಾಯುಕ್ತದಲ್ಲಿ ಹದಿನೈದು ಹದ್ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಇರಬೇಕು ಇರತಕ್ಕಂಥ ಅವಶ್ಯಕತೆ ಏನು ಅಂತಕ್ಕಂಥದ್ದು ನಮಗೆ ಬಹಳ ಒಂದು ಸಂಶಯ ಮೂಡ್ತಕ್ಕಂಥದ್ದು.
ಎರಡ್ ಸಾವಿರದ ಹತ್ತರಲ್ಲಿ ಆ ಒಂಬತ್ತರಲ್ಲಾಗಿರ್ತಕ್ಕಂಥ ಗಂಗಾನಗರ ಪ್ರಕರಣ ಏನಿದೆ, Yediyurappa and H D Kumaraswamy ಇದು ಎಫ್ ಐ ಆರ್ ಆಗಿ ಇವತ್ತಿನವರೆಗೂ ಅವ್ರನ್ನ ಎನ್ಕ್ವೈರಿ ಕರೆಯುವಂತ ಶಕ್ತಿನೇ ಲೋಕಾಯುಕ್ತ ಇಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಅವ್ರ ಪ್ರಭಾವ ಲೋಕಾಯುಕ್ತರಲ್ಲಿದೆ. ಏ ನಾನು ಆಯ್ಕೆ ಮಾಡಿದ್ದೀನಿ, ಅವ್ರಂಗ್ ನನ್ಗೆ ನೋಟಿಸ್ ಕೊಡ್ತಾರೆ ಅನ್ನೋ ಮಟ್ಟದಲ್ಲಿ ರಾಜಕಾರಣಿಗಳಿದ್ದಾರೆ. ಇವರು ಕೂಡ ಅವ್ರು ಕೊಟ್ಟಿರೋ ಪ್ರಸಾದನ ಬಹಳ ಪ್ರಾಮುಖ್ಯವಾಗಿ ಸ್ವೀಕಾರ ಮಾಡಿಕೊಂಡು ಸುಮ್ಮನೆ ಕೂತಿದ್ದಾರೆ.
ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ರು ಯಾರು? bjp ಮತ್ತು ಜೆ ಡಿ ಎಸ್ನವರು. ಈಗ ಅವರು ಬಾಯಿ ಮುಚ್ಚಿಕೊಂಡಿದ್ದಾರೆ. ಪಾದಯಾತ್ರೆ ಮಾಡಿದವರ ಕಾಲುಗಳಲ್ಲಿ ಈಗ ನೋವು ಆರಂಭವಾಗಿದೆ. ಹೌದು, ಒಂದು ಎಕರೆ ಹನ್ನೊಂದು ಗುಂಟೆ ಜಾಗವನ್ನು ಕಬಳಿಸಿದ ಹಗರಣದಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿ ಎಸ್ ಯಡಿಯೂರಪ್ಪ ಸಿಲುಕಿಕೊಂಡಿದ್ದಾರೆ. ಇವರಂತೆ ಅಧಿಕಾರ ಸ್ಥಾನದಲ್ಲಿ ಇದ್ದು ಸ್ವಾಹ ಮಾಡಿದವರ ಪ್ರಕರಣಗಳು ತನಿಖೆಗೆ ಒಳಗಾಗುವಂತೆ ಒತ್ತಾಯಿಸುವ ಟೀಮ್ ಒಂದು ಸಿದ್ಧವಾಗಿದೆ. ಬೆಂಗಳೂರಿನ ಆರ್ ಟಿ ಐ ಕಾರ್ಯಕರ್ತರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಇದಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ.
ಹಲವಾರು ಪ್ರಮುಖ ಪ್ರಕರಣಗಳು ಯಾವುದೇ ತನಿಖೆ ಇಲ್ದಲೆ ಅದು ಪ್ರಭಾವಿ ರಾಜಕಾರಣಿಗಳೇ ಸಲ್ಲಿಸಿದಂತಹ, ಪ್ರಭಾವಿ ರಾಜಕಾರಣಿಗಳ ವಿರುದ್ಧ ಸಲ್ಲಿಸಿದಂತಹ ದೂರುಗಳು ಯಾಕೆ ಉಳಿದಿದೆ ಅನ್ನೋದ್ರ ಬಗ್ಗೆ ಲೋಕಾಯುಕ್ತರು ಸ್ಪಷ್ಟನೆಯನ್ನು ಕೂಡ ಕೊಡಬೇಕು.
ಅಷ್ಟು ಆತ್ಮೀಯರಾಗಿರುವಂತಹ ಈ ಜೋಡಿಗಳು ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿಯವರ ಅವರ ವಿರುದ್ಧವೇ ಇವತ್ತು ಮತ್ತೆ ಆ ಧ್ವನಿ ಬಂದಿದೆ.
ಸಂತೋಷ್ ಹೆಗ್ಡೆಯ ನಂತರ ಬಂದಿರತಕ್ಕಂಥ ಯಾವುದೇ ಲೋಕಾಯುಕ್ತರಿಗೆ ರಾಜಕಾರಣಿಗಳ ಭ್ರಷ್ಟರ ಫೈಲನ್ನ, ಪ್ರಕರಣವನ್ನ ಇತ್ಯರ್ಥ ಮಾಡುವಂತ ಇಚ್ಛಾಶಕ್ತಿ ಇಲ್ಲ. ಇದ್ರ ಬಗ್ಗೆ ನಾವು ಬಹಳಷ್ಟು ಮನವಿಗಳನ್ನು ಕೊಟ್ಟಿದ್ವಿ ಈಗಿನ ಲೋಕಾಯುಕ್ತರಿಗೆ. ಆದ್ಯತೆ ಮೇಲ್ ಮಾಡ್ತೀವಿ ಅಂತಾರೆ. ಎಷ್ಟು ವರ್ಷ ಬೇಕು? ಹದಿನಾಲ್ಕು ವರ್ಷ, ಹದಿನೈದು ವರ್ಷನ ನಿಮ್ಗೆ ಆದ್ಯತೆ ಬೇಕಾಗಿರ್ತಕ್ಕಂಥದ್ದು. ಯಾಕೆ ನೀವು ಇತ್ಯರ್ಥ ಮಾಡಕ್ ಹಿಂಜೇಟ್ ಆಗ್ತೀರಾ?
Doctor Ashwath Narayan, Ashok, C T Ravi, Shobha Karandlaje, Bommai, ಎಲ್ಲಿದ್ದೀರಿ ನೀವೆಲ್ಲ? ಏನ್ ಮಾಡ್ತಿದ್ದೀರಿ? ಯಾಕೆ ನಿಮಗೆ ಕಣ್ಣು ಕಿವಿ ಏನು ಕೇಳಿಸ್ತಾ ಇಲ್ವಾ? ಅಥವಾ ಈ ವಿಚಾರ ನಿಮಗೆ ಗೊತ್ತೇ ಇಲ್ವಾ? ನೀವು ಈ ರಾಜ್ಯದ ಜನತೆಗೆ ಮಾಡ್ತಾ ಇರುವಂತಹ ನಂಬಿಕೆ ದ್ರೋಹ, ಈ ನಂಬಿಕೆ ದ್ರೋಹದಿಂದ ನೀವು ಇಲ್ಲಿಯವರೆಗೆ ಈಗಾಗಲೇ ಹಾಳಾಗಿದ್ದೀರಿ, ಮತ್ತಷ್ಟು ಹಾಳಾಗ್ತೀರಿ.
ಇದರ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತೊಂದು ಚಿಂತನಾ ಸಭೆಯನ್ನು ಮಾಡಿದ್ದೀವಿ. ಹಲವಾರು ಅಭಿಪ್ರಾಯಗಳು ವ್ಯಕ್ತ ಆಗಿದೆ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮತ್ತು ಅಲ್ಲಿ ಲೋಕಾಯುಕ್ತದಲ್ಲಿ ಇರ್ತಕ್ಕಂಥ ಹಳೆ ಕೇಸುಗಳನ್ನು ಯಾವ ರೀತಿ ಮುಂದಕ್ಕೆ ಕೊಂಡೊಯ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ನಡೆಸಿದೆ.
ಬೆಂಗಳೂರಿನ ಗಂಗಾನಗರದಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಭೂಮಿಯನ್ನು ಸತ್ತವರ ಹೆಸರಿನಲ್ಲಿ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿದ್ದ ಹಗರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತರ ಎದುರು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಹಾಜರಾಗಿದ್ದಾರೆ. ನಾವು ಈ ಕಾರ್ಯಕ್ರಮ ರೆಕಾರ್ಡ್ ಮಾಡ್ತಾ ಇರುವ ಹೊತ್ತಿನಲ್ಲಿ ಲೋಕಾಯುಕ್ತರು, ಅದರ ತನಿಖಾಧಿಕಾರಿಗಳು ಅವರ ವಿಚಾರಣೆ ಮಾಡ್ತಾ ಇದ್ರು. ಹಾಲಿ ಕೇಂದ್ರ ಸಚಿವ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರವರು ಜಂಟಿಯಾಗಿ ನಡೆಸಿದ್ದ ಡಿನೋಟಿಫಿಕೇಶನ್ ಹಗರಣಕ್ಕೆ ಸಂಬಂಧಿಸಿದಂತೆ ಯಡಿಯೂರಪ್ಪರವರಿಗೆ ಲೋಕಾಯುಕ್ತ ಸಮನ್ಸ್ ಜಾರಿ ಮಾಡಿದೆ. ವಿಚಾರಣೆಗೆ ಹಾಜರಾಗುವಂತೆ ನಿನ್ನೆ ಸೂಚನೆ ನೀಡಿತ್ತು. ಇವತ್ತು ಅವರು ಹಾಜರಾಗಿದ್ದಾರೆ. ಸರಿಸುಮಾರು ನಲವತ್ತು ವರ್ಷಗಳ ಹಿಂದೆ ಬೆಂಗಳೂರು ಹೊರವಲಯದ, ಆಗ ಜನವಸತಿ ಪ್ರದೇಶವಲ್ಲದ, ಈಗ ಗಂಗಾನಗರ ಎಂದು ಅಭಿವೃದ್ಧಿ ಹೊಂದಿರುವ ಆಗಿನ ಗಂಗೇನಹಳ್ಳಿಯನ್ನು ಅಭಿವೃದ್ಧಿಪಡಿಸಲು ಆಗಿನ ಸರ್ಕಾರ ಅಲ್ಲಿಯ ಹಲವು ಪ್ರದೇಶಗಳನ್ನು ಸ್ವಾಧೀನಪಡಿಸಿಕೊಂಡಿತ್ತು. ಹೀಗೆ ವಶಪಡಿಸಿಕೊಳ್ಳಲಾದ ಭೂಮಿಯಲ್ಲಿ ಅಂದುಕೊಂಡಂತೆ ಅಭಿವೃದ್ಧಿಪಡಿಸಲಾಗದೆ ಅದನ್ನು ಹಾಗೆಯೇ ಬೀಳು ಬಿಡಲಾಗಿತ್ತು. ಅಂತಹ ಭೂಮಿಯ ಮೇಲೆ ಇಪ್ಪತ್ತೇಳು ವರ್ಷಗಳ ಹಿಂದೆ ಎಚ್ ಡಿ ಕುಮಾರಸ್ವಾಮಿಯವರ ಭಾವಮೈದ, ಅಂದರೆ ಅವರ ಪತ್ನಿಯ ಸಹೋದರನ ಕಣ್ಣು ಬಿದ್ದಿತ್ತು. ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದ ಸಮಯ ಅದು. ತನ್ನ ಸಹೋದರಿಯ ಪತಿಯೇ ಮುಖ್ಯಮಂತ್ರಿ ಆಗಿರುವಾಗ ಈ ಭೂಮಿಯನ್ನು ತನ್ನದಾಗಿಸಿಕೊಳ್ಳುವುದು ದೊಡ್ಡ ಮಾತೆ. ಕುತಂತ್ರಗಳು ಆರಂಭವಾಗಿ ಬಿಟ್ಟವು. ಈ ಭೂಮಿಯನ್ನು ಡಿನೋಟಿಫಿಕೇಶನ್ ಮಾಡಿ ಅಂತ ಆಗ ಮುಖ್ಯಮಂತ್ರಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿಯವರು ಅಧಿಕಾರಿಗಳಿಗೆ ಮೂರು ಪತ್ರಗಳನ್ನು ಬರೆದಿದ್ದರು. ಕಾನೂನು ಪ್ರಕಾರ ಅದು ಸಾಧ್ಯವಿಲ್ಲ ಅಂತ ಅಧಿಕಾರಿಗಳು ಲಿಖಿತವಾಗಿಯೇ ಮರುತ್ತರ ನೀಡಿದ್ದರು. ಆಗ ವಾರಸುದಾರರನ್ನು ಹುಟ್ಟಿ ಹಾಕಲಾಯಿತು, ರಾಜಶೇಖರಯ್ಯ ಎಂಬತ್ತ. ಇದು ತನ್ನ ಭೂಮಿ, ಇದನ್ನು ಡಿನೋಟಿಫೈ ಮಾಡಿ ಅಂತ ಆತ ಅರ್ಜಿ ಹಾಕಿದ್ದ. ಅವನು ಅರ್ಜಿ ಹಾಕಿದ ದಿನವೇ, ಅದೇ ದಿನ ಎಚ್ ಡಿ ಕುಮಾರಸ್ವಾಮಿ ಅಧಿಕಾರಿಗಳಿಗೆ ಪರಿಶೀಲಿಸಲಿಕ್ಕೆ ಪತ್ರ ಬರೆದರು, ಆದೇಶ ನೀಡಿದರು. ಇವರೇನೇ ಆಟ ಆಡಿದರೂ ಅಧಿಕಾರಿಗಳು ಕಾನೂನು ಪ್ರಕಾರವಾಗಿ ಸಾಧ್ಯವಿಲ್ಲ ಅಂತ ಉತ್ತರ ಕೊಟ್ಟಿದ್ದರು.
ಇಲ್ಲ, ಎಚ್ ಡಿ ಕುಮಾರಸ್ವಾಮಿಯೇ ಮುಖ್ಯಮಂತ್ರಿಯಾಗಿರುವಾಗ ಈ ಭೂಮಿ ಕಬಳಿಸುವ ಹುನ್ನಾರ ಸಾಧ್ಯ ಆಗಲಿಲ್ಲ. ಈ ವಂಚನಾ ಜಾಲದಲ್ಲಿ ಸಿಲುಕಿಕೊಂಡವರು ಬಿ ಎಸ್ ಯಡಿಯೂರಪ್ಪ. ಯಾವ ಕುಮಾರಸ್ವಾಮಿ ಅಧಿಕಾರ ಹಂಚಿಕೆ ಮಾಡದೆ ವಿಶ್ವಾಸದ್ರೋಹವೆಸಗಿದ್ದಾರೆ ಅಂತ ಹೇಳಿ ಬಿ ಎಸ್ ಯಡಿಯೂರಪ್ಪ ಜನರ ವಿಶ್ವಾಸ ಗಳಿಸಿ ಮುಖ್ಯಮಂತ್ರಿಯಾದರೋ, ಅದೇ ಕುಮಾರಸ್ವಾಮಿಗಾಗಿ ಇವರು ಒಂದು ಎಕರೆ ಹನ್ನೊಂದು ಗುಂಟೆ ಸರ್ಕಾರಿ ಜಮೀನನ್ನು ಬಿಟ್ಟುಕೊಡಲು ಆದೇಶ ಮಾಡಿಯೇ ಬಿಟ್ಟರು. ಅಧಿಕಾರಕ್ಕೇರಿದ ಬಳಿಕ ಇದೇ ಯಡಿಯೂರಪ್ಪ ಮಾಡಿದ್ದು ಜನರಿಗೆ ವಿಶ್ವಾಸದ್ರೋಹ. ಅಧಿಕಾರಿಗಳು ಸಾಧ್ಯವಿಲ್ಲ ಅಂತ ಹೇಳಿದರೂ ಕೂಡ ಈ ಭೂಮಿ ಡಿನೋಟಿಫೈ ಮಾಡಿಕೊಡಿ ಎಂದು ಅಧಿಕಾರಿಗಳಿಗೆ ಆದೇಶ ಪತ್ರ ಬಿ ಎಸ್ ಯಡಿಯೂರಪ್ಪ ನೀಡಿದರು. ಅದು ಡಿನೋಟಿಫೈ ಆಯಿತು, ಅದು ಕೂಡ ಸತ್ತವರ ಹೆಸರಿನಲ್ಲಿ. ಅದರ ಬಳಿಕ ಪವರ್ ಆಫ್ ಅಟಾರ್ನಿ ಮಾಡಿಕೊಂಡು ಎಚ್ ಡಿ ಕುಮಾರಸ್ವಾಮಿಯವರ ಅತ್ತೆ ಯಾನೆ ಪತ್ನಿಯ ತಾಯಿ ಭೂಮಿಯನ್ನು ಪಡ್ಕೊಂಡ್ರು. ಅದರ ನಂತರ ಆ ಭೂಮಿಯನ್ನು ತನ್ನದೇ ಮಗನಿಗೆ ಅಂದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಅತ್ತೆ ಮಾರಿದ್ರು. ಹೀಗೆ ಸಾಗಿದ ವಂಚನಾ ಜಾಲದಲ್ಲಿ ಬಿ ಎಸ್ ಯಡಿಯೂರಪ್ಪ ಮತ್ತು ಎಚ್ ಡಿ ಕುಮಾರಸ್ವಾಮಿ ಹತ್ತು ವರ್ಷಗಳ ಹಿಂದೆ ಸಿಲುಕಿಬಿಟ್ಟಿದ್ರು. ಅದರ ತನಿಖೆ ಆದೇಶವೂ ಕೂಡ ಆಗಿತ್ತು. ಆದರೆ
ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರ ಏನೊಂದು ಮೈತ್ರಿ ಸರ್ಕಾರ ಇರುತ್ತೆ, ಅವರ ಏನೊಂದು ಪ್ರೇಮ ಒಂದು ರೀತಿಯ ವಿಕೋಪಕ್ಕೆ ಹೋಗಿ ಅವರ ಸಂಬಂಧಗಳು ಕಿತ್ತೋಗುತ್ತೆ. ಈ ರಾಜ್ಯಾದ್ಯಂತ ಚುನಾವಣಾ ಪ್ರಚಾರವನ್ನ ಮಾಡಿ bjp ಅಧಿಕಾರವನ್ನ ಹಿಡಿಯುತ್ತೆ. ಅದಾದ ಎರಡು ತಿಂಗಳಿಗೆ, ಎರಡು ವರ್ಷಕ್ಕೆ ಜುಲೈ ತಿಂಗಳಲ್ಲಿ ಆ ಪ್ರಕರಣ ಮತ್ತೆ ಯಡಿಯೂರಪ್ಪನವ್ರ ಮುಂದೆನೆ ಬರ್ತದೆ. ಅಲ್ಲಿಯವರೆಗೆ ಇದ್ದಂತಹ ಯಾವ ರಾಜಶೇಖರಯ್ಯ ಅಂತ ಇದ್ರು, ಅವರತ್ರ ಎಚ್ ಡಿ ಕುಮಾರಸ್ವಾಮಿ ಅವರ ಅತ್ತೆ ಅವರೇ ಒಂದು ಜಿ ಪಿ ಎ ಮಾಡಿಸ್ಕೊಂಡು ಮತ್ತೆ ಇವ್ರ ಮೂಲಕ ಬಂದು ಸತ್ತಂತಹ ವ್ಯಕ್ತಿ ಇನ್ಯಾರ್ದೋ ಇದನ್ನ ಮಾಡ್ಕೊಂಡು ಬಂದಂತಹ ಈ ಪ್ರಕರಣ ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡ್ತಾರೆ.
ಯಡಿಯೂರಪ್ಪ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಹಳೆಯ ಈ ಹಗರಣ ಈಗ ಮುನ್ನೆಲೆಗೆ ತರುವ ಮೂಲಕ ಇಂಥದ್ದೇ ಇನ್ನಷ್ಟು ರಾಜಕಾರಣಿಗಳ ಸಂಕಟವನ್ನು ಹೆಚ್ಚು ಮಾಡಿದೆ. ಈಗ ನೋಡಿ, ಮುನಿರತ್ನ ಒಂದು ರಗಳೆ ಮಾಡಿಕೊಂಡು ಜೈಲಿಗೆ ಹೋದರು. ಅದರ ಹಿಂದೆ ಇನ್ನೊಂದು ರಗಳೆ ಅವರ ಬೆನ್ನು ಹತ್ತಿ ಬಂದಿತು. ಅದರ ಹಿಂದೆ ಲೋಕಾಯುಕ್ತದಲ್ಲಿ ತನಿಖೆಗೆ ಬಾಕಿ ಇದ್ದ ಇನ್ನಷ್ಟು ಹಗರಣಗಳನ್ನು ಈಗ ನೆನಪಿಸಲಾಗ್ತಾ ಇದೆ.
ಅನೇಕ ರಾಜಕಾರಣಿಗಳ ವಿರುದ್ಧ ಈಗ ಡಿ ಕೆ ಸುರೇಶ್ ರವರು ಮುನಿರತ್ನಂ ವಿರುದ್ಧ ಬಹಳ ಒಂದು ದೊಡ್ಡ ದೂರನ್ನು ಕೊಟ್ಟಿದ್ರು, ಅದು ಕೂಡ ತನಿಖೆ ಆಗಿಲ್ಲ. ಆಮೇಲೆ ತಾವು ನೋಡಿರ್ಬೋದು, ಮುನಿರತ್ನ ವಿರುದ್ಧ ಇವತ್ತು ಈಗ ಪ್ರಚಲಿತವಾಗಿರ್ತಕ್ಕಂಥದ್ದು ಹಿಂದೆ ಲೋಕಾಯುಕ್ತದಲ್ಲೇ ಒಂದು ಸಂಜನಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿಯ ಮೇಲೆ ಆ ಇದ್ರದ್ದು ಅಗ್ರಿಕಲ್ಚರಲ್ ಕಾಲೇಜ್ ಗೋಡೆ ಕುಸಿಸತ್ತಂತಹ ಪ್ರಕರಣವನ್ನು ಮುಚ್ಚಾಕಿದ್ರು. ಅವರ ಮನೆಯಲ್ಲಿ ನೂರ ಎಂಬತ್ತು ಕಡತಗಳು ಸಿಕ್ತು, ಬಿ ಬಿ ಎಂ ಪಿ ಕಡತ, ಆ ಪ್ರಕರಣವನ್ನು ಮುಚ್ಚಾಕಿದ್ರು. ಆಮೇಲೆ ಅವರ ವಿರುದ್ಧ ಇರ್ತಂಥ I D card, ಏನು ಹಗರಣ ಇದ್ದು ಅದನ್ನು ಕೂಡ ಮುಚ್ಚಾಕಿದ್ರು. ಹೀಗಾಗಿ ಪ್ರಭಾವ ರಾಜಕಾರಣಿಗಳ ಒಂದು ಕಡತಗಳು ಅಲ್ಲಿ ಧೂಳು ಹಿಡ್ತಾ ಕೂತಿದೆ, ಅದನ್ನು ಹಾಗೆ ಮೇಲೆ ಬರ್ತಾನೆ ಇಲ್ಲ.
ಈಗ ಆರ್ ಟಿ ಐ ಕಾರ್ಯಕರ್ತರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಸಕ್ರಿಯರಾಗಿದ್ದಾರೆ. ಹಗರಣವೇ ಜೀವನ ಎಂದುಕೊಂಡ ರಾಜಕಾರಣಿಗಳಲ್ಲಿ ಈಗ ನಡುಕ ಹುಟ್ಟಿಸಿದ್ದಾರೆ.
ಇಲ್ಲೇನಾಗಿದೆ, ಪ್ರಭಾವ ರಾಜಕಾರಣಿಗಳ ವಿರುದ್ಧ ಯಾರೇ ದೂರನ್ನು ನೀಡಿದರೂ ಕೂಡ ಕ್ರಮ ಆಗ್ತಾ ಇಲ್ಲ. ಆದರೆ ಇದಕ್ಕೆ ಅಪವಾದ ಅಂತಂದ್ರೆ ಹಿಂದೆ ಇವರು ಸಂತೋಷ್ ಹೆಗ್ಗಡೆಯವರಿದ್ದಾಗ ಗಣಿ ಹಗರಣದ ಬಗ್ಗೆ ಸಮಗ್ರವಾದಂಥ ತನಿಖೆಯನ್ನು ಮಾಡಿ ಜೈಲಿಗೆ ಕೂಡ ಕಳಿಸ್ತಾರೆ. ಆದರೆ ಅದೇ ರೀತಿಯ ಅನೇಕ ಭೂ ಹಗರಣಗಳು ಅನೇಕ ರಾಜಕಾರಣಿಗಳ ವಿರುದ್ಧ ಬಂದರೆ ಯಾಕೆ ಈಗಿನ ಲೋಕಾಯುಕ್ತರುಗಳು ಅಥವಾ ಆಮೇಲೆ ಬಂದಂಥ ಲೋಕಾಯುಕ್ತರುಗಳು ಯಾಕೆ ತನಿಖೆ ಮಾಡ್ತಾ ಇಲ್ಲ? ಇವರಿಗೆ ರಾಜಕಾರಣಿಗಳ ಮೇಲೆ ತನಿಖೆ ಮಾಡಲಿಕ್ಕೆ ಹೆದರಿಕೆನಾ? ಅದನ್ನು ಅವರು ಸ್ಪಷ್ಟಪಡಿಸಬೇಕಾಗ್ತದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾಗಿ ಜನರ ಸೇವೆ ಮಾಡ್ತೀನಿ ಅಂತೇಳಿ ವಿಧಾನಸೌಧದಲ್ಲಿ ಸಂವಿಧಾನಾತ್ಮಕ ಹುದ್ದೆಯನ್ನು ಹೊಂದಿರತಕ್ಕಂಥ ರಾಜಕಾರಣಿಗಳು ಏನಿದ್ದಾರೆ, ಅವರು ಸಂವಿಧಾನ ಬಾಹಿರ ಚಟುವಟಿಕೆಗಳನ್ನು ಮಾಡಿ ಅವರ ಕುಟುಂಬದ ಆಸ್ತಿಗಳನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ, ಅವರ ಸಂಪನ್ಮೂಲಗಳನ್ನ ಹೆಚ್ಚು ಮಾಡೋಕ್ಕೋಸ್ಕರ, ಅವರ ಚರಸ್ಥಿರ ಆಸ್ತಿಗಳನ್ನ ಹೆಚ್ಚು ಮಾಡೋಕ್ಕೆ, ಅವ್ರ ಕುಟುಂಬನ ಅವರ ಮಕ್ಕಳು ಮೊಮ್ಮಕ್ಕಳಿಗಾಗುವಷ್ಟು ಆಸ್ತಿ ಮಾಡೋಕ್ಕೋಸ್ಕರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿನ ಮತವನ್ನು ಉಪಯೋಗಿಸಿ ಏನು ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿಯಾಗಿ, ಸಚಿವರಾಗಿ, ಜ ಎಮ್ ಎಲ್ ಎಗಳಾಗಿ, ಜನಪ್ರತಿನಿಧಿಗಳಾಗಿ, ಅಂತಹ ಪ್ರಕರಣಗಳು, ಭ್ರಷ್ಟಾಚಾರದ ಪ್ರಕರಣಗಳು, ಡಿನೋಟಿಫಿಕೇಶನ್ ಪ್ರಕರಣಗಳು ಇವತ್ತು ಲೋಕಾಯುಕ್ತದಲ್ಲಿ ನೆನೆಗುದಿಗೆ ಬಿದ್ದಿದ್ದೇವೆ. ಸಾವು ನೂರು ಬಹಳಷ್ಟು ಕಡತಗಳು ನೆನೆಗುದಿಗೆ ಬಿದ್ದಿದ್ದೇವೆ. ಈ ಲೋಕಾಯುಕ್ತ ಯಾಕೆ ಈ ಪ್ರಕರಣವನ್ನ ಮುಂಚೂಣಿಯಲ್ಲಿ ತಂದು ಆದ್ಯತೆಯನ್ನು ನೀಡಿ ಇತ್ಯರ್ಥ ಮಾಡ್ತಾ ಇಲ್ಲ ಅಂತೇಳಿ ನಾವು ಎಲ್ಲ ಒಂದಷ್ಟು ಚಿಂತನಾ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಬಂದಿರತಕ್ಕಂಥ ವಿಷಯ, ಲೋಕಾಯುಕ್ತರನ್ನ ಆಯ್ಕೆ ಮಾಡಿದ್ದೆ ಈ ಭ್ರಷ್ಟರು. ಹಾಗಾಗಿ ಭ್ರಷ್ಟರ ಫೈಲ್ಗಳನ್ನ ಮುಟ್ಟೋದಕ್ಕೆ ಲೋಕಾಯುಕ್ತರಿಗೆ ಅಂಜಿಕೆ ಇದೆ, ಒಂದು ರೀತಿಯ ಭಯ ಇದೆ. ನಮ್ಮ ಹಳ್ಳಿನಲ್ಲಿ ಒಂದು ಭಾಷೆಯಲ್ಲಿ ಹೇಳ್ತಾರೆ, ಯಾಕೋ ನೀನು ಹಾವು ತುಳ್ದಂಗೆ ಕುಣಿದಾಡ್ತೀಯ ಅಂತೇಳಿ. ಈ ಫೈಲ್ಗಳು ಬಂದಾಗ ಲೋಕಾಯುಕ್ತರು ಹಂಗೆ ಮಾಡ್ತಾ ಇದ್ದಾರೆ. ಅವರಿಗೆ ಆ ಫೈಲನ್ನ ಇತ್ಯರ್ಥ ಮಾಡೋ ಇಚ್ಛಾಶಕ್ತಿ ಇಲ್ಲ.
ಈ ದೇಶ ರಕ್ಷಣೆ ಮಾಡುವಂತವರು, ದೇಶೋದ್ಧಾರಕರು, ದೇಶ ಸೇವಕರು ಇಂಥ ಅಕ್ರಮಗಳನ್ನ ಮಾಡಿದ್ರೆ ಎಷ್ಟು ಸರಿ? ಕೇವಲ ಒಂದು ಆರೋಪ ಬಂದಿದ್ದಕ್ಕೆ ಅಡ್ವಾಣಿಯವರು ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋದ್ರಲ್ವಾ? ಆರೋಪ ಮುಕ್ತ ಆಗೋವರೆಗೆ ನಾನು ಸಂಸದಿಗೆ ಬರಲ್ಲ ಅಂತ ಹೇಳಿದ್ರಲ್ಲ, ಅಂತಹ ಪಕ್ಷದ bjp ಯ ಕಾರ್ಯಕರ್ತರಲ್ವಾ ನೀವು? bjp ಯ ನಾಯಕರಾಗಿ ಇವತ್ತು ಇರುವಂತವ್ರು ನೀವು ಈ ಆರೋಪವನ್ನು ಒತ್ಕೊಂಡು ಯಾವ ಮುಖ ಇಟ್ಕೊಂಡು ಬೀದಿಗೆ ಬರ್ತೀರಿ?